ನಮಸ್ತೆ ಎಲ್ರಿಗೂ, ನಾನ್ Kavya. ಎಲ್ರಿಗೂ ಕೂಡ Kavya ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ annabhagya ಯೋಜನೆಯ ಬಗ್ಗೆ ಮಾಹಿತಿಯಾಗಿರುತ್ತೆ. ಏನು annabhagya ಯೋಜನೆಯ ಬಗ್ಗೆ ಮಾಹಿತಿ ಅನ್ನೋದಾದ್ರೆ, ಸೊ ಈಗ ಎಲ್ರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣಕ್ಕಾಗಿ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಅಂಥವ್ರೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ಸೆಪ್ಟೆಂಬರ್ ತಿಂಗಳ annabhagya ಯೋಜನೆಯ ಹಣ ಬಿಡುಗಡೆ ಆಗಿದೆ. ಆ ಎಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ ಏನು ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಆ ಕೆಲವೊಂದಷ್ಟು ಜನ ಯಾವ ರೀತಿ ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡೋದೇ ಇಲ್ಲ, ಸುಮ್ಮನೆ ಬಂದು ಕಮೆಂಟ್ ಮಾಡ್ತಾರೆ. ಅದರಿಂದಾಗಿ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಅವಾಗ ನಿಮ್ಗೆ ಏನ್ ಮಾಹಿತಿ ತಿಳಿಸಿದ್ದಾರೆ ಇವರು ಅನ್ನೋದು ಸಂಪೂರ್ಣವಾಗಿ ತಿಳಿಯುತ್ತೆ. ಸೆಪ್ಟೆಂಬರ್ ತಿಂಗಳ annabhagya ಯೋಜನೆಯ ಅಕ್ಕಿ ಹಣ ಜಮಾ ಆಗಿದೆ. ಸೊ ಎಲ್ರಿಗೂ ಕೂಡ ಒಂದು ರೀತಿಯ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ನಾಲ್ಕೈದು ತಿಂಗಳಾದ್ರೂ ಕೂಡ ಯಾರಿಗೂ ಕೂಡ annabhagya ಯೋಜನೆಯ ಮುಖಾಂತರ ಅಕ್ಕಿ ಹಣ ಬರ್ತಾ ಇರೋದಿಲ್ಲ. ಅಲ್ಲಿಗೆ ಕೂಡ ಸ್ಟಾಪ್ ಆಗ್ಬಿಟ್ಟಿತ್ತು. ಯಾವುದೇ ರೀತಿಯಾಗಿ ಸರ್ಕಾರನೂ ಕೂಡ ತಿಳಿಸಿರ್ಲಿಲ್ಲ annabhagya ಯೋಜನೆಯ ಅಕ್ಕಿ ಹಣ ನೀಡ್ತೀವಿ ಬಿಡ್ತೀವಿ ಏನು ಅನ್ನುವಂತಹ ಸಂಪೂರ್ಣ ಮಾಹಿತಿ ಕೂಡ ನಮ್ಗೆ ಎಲ್ಲೂ ಕೂಡ ಖಚಿತವಾಗಿ ಸಿಕ್ಕಿರ್ಲಿಲ್ಲ. ಆದ್ರೆ ಇವಾಗ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣನ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಸರ್ಕಾರ ಬಿಡುಗಡೆ ಮಾಡಿದ್ದಾರೆ. ಸೊ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಷ್ಟು ದಿನ ನಾವೆಲ್ಲರೂ ಕೂಡ ತುಂಬಾನೇ ವೇಟ್ ಮಾಡಿದೀವಿ ಯಾವಾಗ annabhagya ಯೋಜನೆಯ ಅಕ್ಕಿ ಹಣ ಬರುತ್ತೆ ಅಂತ ಅಂದ್ಬಿಟ್ಟು. ಆದ್ರೆ ಈಗ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿರೋದು ಸಂತಸದ ಸುದ್ದಿ ಅಂತಾನೆ ಹೇಳ್ಬೋದು. ಯಾಗಿದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅದ್ರ ಬಗ್ಗೆ ನಾನು ಇವಾಗ ನಿಮ್ಗೆ ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ಬೆಂಗಳೂರು ನಗರ, ಬೆಳಗಾವಿ, ಬಾಗಲಕೋಟೆ, ಕೋಲಾರ, ಕೊಡಗು, ಚಿತ್ರದುರ್ಗ, ಹಾಸನ, ಚಾಮರಾಜನಗರ ಇಷ್ಟು ಜಿಲ್ಲೆಗಳಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಬಿಡುಗಡೆ ಆಗಿದೆ. ಆ ಕೆಲವೊಂದಷ್ಟು ಜನ ಬಂದು ಇವಾಗ ಕಮೆಂಟ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ನಮ್ಗಿನ್ನೂ ಕೂಡ ನಾವು ಅದೇ ಜಿಲ್ಲೆಯಲ್ಲಿ ಇದ್ದೀವಿ, ನಮ್ಗಿನ್ನೂ ಕೂಡ ಹಣ ಬಂದಿಲ್ಲ ಅಂತ. ಕೆಲವೊಂದಷ್ಟು ಜನಗಳಿಗೆ ಬಂದಿದೆ, ಯಾರ್ಯಾರಿಗೆ ಬಂದಿದೆ ದಯವಿಟ್ಟು ಅವರು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಬೇರೆಯವ್ರಿಗೂ ಕೂಡ ಒಂದು ಅಂದ್ರೆ ನಂಬಿಕೆ ಬರುತ್ತೆ, ಸೊ ಹಣ ಬಿಡುಗಡೆ ನಮ್ಮ ಜಿಲ್ಲೆಗೂ ಕೂಡ ಹಣ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಆದ್ರಿಂದಾಗಿ ಇಷ್ಟು ಜಿಲ್ಲೆಗಳಲ್ಲಿ ಏನಾದರೂ ನಿಮ್ಮ ಜಿಲ್ಲೆಗೂ ಕೂಡ ಹಣ ಬಂದಿದೆ, ನೀವು ಕೂಡ ಈ ಜಿಲ್ಲೆಗಳಲ್ಲಿ ಒಬ್ಬರಾಗಿದ್ದೀರಾ ಅಂತ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಎಲ್ರಿಗೂ ಕೂಡ ಯೂಸ್ ಆಗತ್ತೆ ಅಂತಾನೆ ಹೇಳ್ತೀನಿ. ಆ ಇಷ್ಟು ಜಿಲ್ಲೆಗಳಿಗೆ ಸರ್ಕಾರದವರು ಹಣನ ನೀಡಿದರೆ ಸೊ ಅಕ್ಕಿ ಹಣನ ಈಗ ಇನ್ನೂ ಕೂಡ ತುಂಬಾ ಜಿಲ್ಲೆಗಳಿಗೆ ಹಣ ಬರೋದಿದೆ, ಬಟ್ ಯಾವಾಗ ಬರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಬರೀ ಮುಂಚಿನದಾಗಿ ಐದು ಜಿಲ್ಲೆಗಳಿಗೆ ಮಾತ್ರನೇ annabhagya ಯೋಜನೆಯ ಅಕ್ಕಿ ಹಣ ಸರ್ಕಾರದವರು ನೀಡಿದ್ರು. ಆದ್ರೆ ಇನ್ನುಳಿದ ಐದು ಜಿಲ್ಲೆಗಳಿಗೆ ನೀಡಿರಲಿಲ್ಲ. ಈಗ ಒಟ್ಟಾರೆ ಹತ್ತು ಜಿಲ್ಲೆಗಳಿಗೆ annabhagya ಯೋಜನೆಯ ಅಕ್ಕಿ ಹಣನ ಜಮಾ ಮಾಡಿದರೆ, ಸೊ ಇನ್ನೂ ಕೂಡ ತುಂಬಾ ಜಿಲ್ಲೆಗಳಿಗೆ ಬರುವಂತದ್ದಿದೆ. ಅದೇ ರೀತಿಯಾಗಿ ಈಗ ಫಸ್ಟ್ ಐದು ಜಿಲ್ಲೆಗಳಿಗೆ ಹಣ ಜಮಾ ಮಾಡಿದ್ರು, ಈಗ ನೆಕ್ಸ್ಟ್ ಹತ್ತು ಜಿಲ್ಲೆಗಳಿಗೆ, ಅದೇ ರೀತಿಯಾಗಿ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗೇ ಆಗತ್ತೆ. ಆದ್ರಿಂದಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ಬೇಕಾಗತ್ತೆ. ಇನ್ನೇನು ಅಂದ್ರೆ ಒಂದೇ ದಿನ, ಈಗ ಒಂದು ದಿನಕ್ಕೆ ಐದು ಜಿಲ್ಲೆಗಳಿಗೆ ಹಣ ಹಾಕಿದ್ರು ಅಂದ್ರೆ ಇನ್ನ ಡೇ ಇನ್ನೂ ಐದು ಜಿಲ್ಲೆಗಳಿಗೆ ಹಣ ನೀಡಿದೆ ಸರ್ಕಾರ. ಅದೇ ರೀತಿಯಾಗಿ ಹೋಗ್ತಾ ಇರ್ಬೋದು ದಿನ, ಅಂದ್ರೆ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಹಣನ ನೀಡ್ಕೊಂಡು. ಈಗ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣವಂತೂ ಎಲ್ರಿಗೂ ಕೂಡ ಬಂದಿದೆ ಅಂತ ಹೇಳಲಿಕ್ಕಾಗಲ್ಲ, ಬರೀ ಹತ್ತು ಜಿಲ್ಲೆಗಳಿಗೆ ಮಾತ್ರ ಬಂದಿರುವಂತದ್ದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಈಗ ಸರ್ಕಾರ ಎಷ್ಟು ಜಿಲ್ಲೆಗಳಿಗೆ annabhagya ಯೋಜನೆಯ ಅಕ್ಕಿ ಹಣ ನೀಡಿದೆ ಅಂದ್ಬಿಟ್ಟು ನಾನು ಮಾಹಿತಿ ನೀಡಿದ್ದೀನಿ ಅಂತ ಅನ್ಕೊಂತೀನಿ. ಆ ಕೆಲವೊಂದಷ್ಟು ಜನ ಯಾವ ರೀತಿ ಅಂತ ಅಂದ್ರೆ ತಮ್ಮೇಲೆ ನೋಡ್ತಾರೆ, ಹೆಡ್ಲೈನ್ಸ್ ನೋಡ್ತಾರೆ, ಅಂದ್ರೆ ಅವರೇ ಡಿಸೈಡ್ ಮಾಡ್ಕೊಂಡ್ ಬಿಡ್ತಾರೆ. ಏನ್ ಮಾಹಿತಿ ತಿಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಡೀಟೇಲ್ ಆಗಿ ನೋಡೋದೇ ಇಲ್ಲ. ಆ ಸುಮ್ಮನೆ ಬಂದು ಫೇಕ್ ನ್ಯೂಸು ಫೇಕ್ ಅಂತ ಹೇಳ್ತಾರೆ. ದಯವಿಟ್ಟು ಇದು ಯಾವುದೇ ರೀತಿಯಾಗಿ ಫೇಕ್ ನ್ಯೂಸ್ ಆಗಿರೋದಿಲ್ಲ. ಆ ನಿಮ್ಗೂ ಕೂಡ ಹಣ ಬಂದಿದ್ರೆ ಈಗ ಕಮೆಂಟ್ ಮಾಡ್ತಾರೆ ನೋಡಿ, ಕೆಲವೊಂದಷ್ಟು ಜನಗಳಿಗೆ ಬಂದಿದ್ರೆ ಕಮೆಂಟ್ ಮಾಡಿ ತಿಳಿಸ್ತಾರೆ, ಆಗ ನಿಮ್ಗೂ ಕೂಡ ಗೊತ್ತಾಗತ್ತೆ. annabhagya ಯೋಜನೆಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಅತಿ ಹೆಚ್ಚಿನದಾಗಿ ಮಾಹಿತಿ ಸಿಕ್ಕಿದ್ರೆ ಸೊ ನಾನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ಆ ಈಗ ಸದ್ಯಕ್ಕೆ ಇಷ್ಟು ಜಿಲ್ಲೆಗಳಿಗೆ annabhagya ಯೋಜನೆಯ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣನ ಬಿಡುಗಡೆ ಮಾಡಿದೆ. ಈಗ ಸೆಪ್ಟೆಂಬರ್ದೇನೋ ಬರುತ್ತೆ ಎಲ್ರಿಗೂ ಕೂಡ. ಈಗ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ನಾಲ್ಕು ತಿಂಗಳದು ಅಕ್ಕಿ ಹಣ ಬರಬೇಕಾಗತ್ತೆ. ಇನ್ನು ಕೆಲವೊಂದಷ್ಟು ಜಿಲ್ಲೆಗಳಿಗೆ ಈಗ ಇಷ್ಟು ಜಿಲ್ಲೆ ಬಿಟ್ಟು ಮತ್ತಷ್ಟು ಬೇರೆ ಜಿಲ್ಲೆಗಳಿಗೆ ಐದು ತಿಂಗಳು ಅಕ್ಕಿ ಹಣ ಬರ್ಬೇಕಾಗತ್ತೆ. ಹನ್ನೊಂದು ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ ಅನ್ಬಿಟ್ಟು ತಿಳಿಸ್ತಾ ಇರ್ತಾರೆ. ಸೊ ಈ ರೀತಿಯಾಗಿ ಏನಾದ್ರು ನಿಮ್ಗೆ ತುಂಬಾ ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ ಅಂತ ಅಂದ್ರೆ ಆಹಾರ ಇಲಾಖೆಗೂ ಹೋಗಿ ನೀವು ತಿಳ್ಕೊಬೋದು ಏನಕ್ಕೆ ನಿಮ್ಗೆ ಹಣ ಸ್ಟಾಪ್ ಆಗಿದೆ ಅಂತ ಅನ್ಬಿಟ್ಟು. ಆದ್ರೆ ಸರ್ಕಾರದ ಕಡೆಯಿಂದ ಕರೆಕ್ಟಾಗಿ ಈಗ ಐದು ತಿಂಗಳು ಅಕ್ಕಿ ಹಣ ಕೊಟ್ಟಿಲ್ಲ. ಸೊ ಈಗಾಗಲೇ ಒಂದ್ ತಿಂಗಳು ಕೊಡ್ತಾ ಇದ್ದಾರೆ, ಆ ಇನ್ನೇನು ನಾಲ್ಕು ತಿಂಗಳು ಅಕ್ಕಿ ಹಣ ಕೊಡ್ಬೇಕಾಗತ್ತೆ. ಅಂದ್ರೆ ಬಂದಿರೋ ಅಂಥವ್ರನ್ನ ಬಿಟ್ಟು, ಓಕೆನಾ. ಈಗ ಬಂದಿರೋರ್ಗೆ ಅಷ್ಟು ಮಾತ್ರ, ಈಗ ಬೇರೆಯವ್ರಿಗೆಲ್ಲ ಐದ್ ಐದು ತಿಂಗಳು ಕೊಡ್ಬೇಕಾಗತ್ತೆ. ಇನ್ನು ಕೆಲವೊಂದಷ್ಟು ಈಗ ತಿಳಿಸ್ತಾ ಇದ್ರಲ್ಲ, ಹನ್ನೊಂದು ತಿಂಗಳು ಬಂದಿಲ್ಲ, ಏಳು ತಿಂಗಳು ಬಂದಿಲ್ಲ, ಎಂಟು ತಿಂಗಳು, ಈ ರೀತಿಯಾಗಿ ಏನಾದರೂ ಸಮಸ್ಯೆ ನಿಮ್ಗಿದ್ರು ಕೂಡ ನೀವು ಹೋಗ್ಬಿಟ್ಟು ಅಂದ್ರೆ ಆಹಾರ ಇಲಾಖೆಗೆ ಭೇಟಿ ನೀಡಿ ಅಲ್ಲೂ ಕೂಡ ನೀವು ತಿಳ್ಕೊಬೋದು ಏನ್ ಕಾರಣಕ್ಕೆ ನಮಗೆ ಸ್ಟಾಪ್ ಮಾಡಿದೀರಾ, ಅಕ್ಕಿ ಹಣ ಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಆದ್ರೆ ಸರ್ಕಾರದ ಕಡೆಯಿಂದ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಓಕೆನಾ, ಈ ನಾಲ್ಕೈದು ತಿಂಗಳು ಅಕ್ಕಿ ಹಣ ಬರಬೇಕಾಗತ್ತೆ. ಆ, ಈಗ ನೀವು ಈಗ ಕೆಲವೊಂದಷ್ಟು ಜನಗಳು ಹನ್ನೊಂದು ತಿಂಗಳು ಅಂತ ಅಂದ್ರೆ ಸೊ ನೀವು ಅವಾಗ್ಲೇನೆ ಹೋಗಿ ಕೇಳಬೇಕಾಗಿತ್ತು ಆಹಾರ ಇಲಾಖೆಗೆ, ಆ ಏನಕ್ಕೆ ನಮಗೆ ಈ ರೀತಿಯಾದಂತಹ ಸಮಸ್ಯೆ ಉಂಟಾಗಿದೆ, ಏನ್ ತಪ್ಪಾಗಿದೆಯಾ ಏನಾದ್ರು ಅಂದ್ಬಿಟ್ಟು ನೀವು ಕೇಳಬೇಕಾಗಿತ್ತು. ಆ ಇನ್ನೂ ಕೂಡ ನೀವೇನಾದ್ರೂ ಕೇಳಿಲ್ಲ ಅಂದ್ರೆ ದಯವಿಟ್ಟು ಹೋಗ್ಬಿಟ್ಟು ಒಂದ್ಸಲ ಭೇಟಿ ನೀಡ್ಬಿಟ್ಟು ನಿಮ್ಮ ಸಮಸ್ಯೆನ ಅಲ್ಲಿ ತಿಳಿಸಿ, ಅದಕ್ಕೆ ಅವರು ನಿಮ್ಗೆ ಪರಿಹಾರ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತಾ, ಸೊ ಆದಷ್ಟು ನಾನು ಜೆನ್ಯೂನ್ ವಿಡಿಯೋನೇ ಮಾಡ್ತಾ ಇರುವಂತದ್ದು. ನೀವು ಅಂದ್ರೆ ನೋಡ್ಬೋದು, ಹಿಂದಿನ ವಿಡಿಯೋಗಳಲ್ಲೆಲ್ಲ ಹೋಗಿ ನೋಡ್ಬೋದು ಆ ಯಾವ್ಯಾವ ರೀತಿಯಾದಂತಹ ಮಾಹಿತಿಗಳನ್ನ ನಾನು ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಕೆಲವೊಂದಷ್ಟು ಜನಗಳು ಈ ರೀತಿಯಾಗೂ ಕೂಡ ಅಂದ್ರೆ ಫೇಕ್ ನ್ಯೂಸ್ ಹಾಗೆ ಹೀಗೆ ಅಂತ ಅಂತಾರೆ. ಫೇಕ್ ನ್ಯೂಸ್ ಮಾಡೋರ್ನ ಬಿಟ್ಬಿಡ್ತಾರೆ. ಈಗ ಜೆನ್ಯೂನ್ ಆಗಿ ಏನೋ ವಿಡಿಯೋ ಮಾಡ್ತಾ ಇದ್ದಾರೆ, ಏನೋ ಒಂದು ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದಾರೆ ಅಂತವ್ರಿಗೆ ಮಾತ್ರನೇ ಕಮೆಂಟ್ ಮಾಡುವಂಥದ್ದು ನಮ್ಮ ಈ ಒಂದು ಜನಗಳು ಅಂತಾನೆ ಹೇಳ್ಬೋದು. ಸೊ ಏನೇ ಕಮೆಂಟ್ ಮಾಡ್ಕೊಳ್ಳಿ, ಆದ್ರೆ ಈ ಒಂದು ವಿಡಿಯೋ ಮುಖಾಂತರ ಕೆಲವೊಂದಷ್ಟು ಜನಗಳಿಗೆ ಯೂಸ್ ಆಗುತ್ತಲ್ಲ, ಸೊ ಅದೇ ನನಗೆ ಸಂತೋಷ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡುವ ಮುಖಾಂತರ ತಿಳಿಸೋದ್ರಿಂದ ಅವ್ರಿಗೂ ಕೂಡ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ, annabhagya ಯೋಜನೆಗೆ ಸಂಬಂಧಪಟ್ಟಂತೆ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.